ವಿದ್ಯಾರ್ಥಿಗಳೇ, ಸ್ವರ ಪ್ರಸ್ತಾರ್ ಗಣಿತದ ಚಾರ್ಟನ್ನು ತಮ್ಮ ಎದುರಿಗೆ ಇಟ್ಟಿದ್ದೇನೆ. ಸ್ವರ ಪ್ರಸ್ತಾರ್ ಅಂದರೆ ಏನು ಅನ್ನುವಂಥ ಮಾತು ಬರ್ತದ. ಸಂಗೀತದಲ್ಲಿ ಸ್ವರಗಳನ್ನು ಬೆಳೆಸುತ್ತಾ ಒಂದು ಸ್ವರದಿಂದ ಮತ್ತೊಂದು ಸ್ವರಕ್ಕೆ ಜೋಡಣೆ ಮಾಡುತ್ತಾ ಹೆಣೆಯುತ್ತಾ ಸ್ವರಗಳ ಸಮೂಹದ ವಿವಿಧವಾದ ನಮೂನೆಗಳನ್ನು ಮಾಡುತ್ತಾ ರಾಗವನ್ನು ವಿಸ್ತಾರ ಮಾಡಲಿಕ್ಕೆ ಸ್ವರ ಪ್ರಸ್ತಾರ್ ಎಂದು ಕರೆಯುತ್ತಾರೆ. ಸ್ವರ ಪ್ರಸ್ತಾರ ಅಂದ್ರೆ ರಾಗಗಳನ್ನು ವಿಸ್ತಾರ ಮಾಡುವುದು ಅಂತ ಅದರ ಅರ್ಥ. ಇದನ್ನು ಇಂಗ್ಲೀಷ್ನಲ್ಲಿ permutation and combination ಅಂತ ಕರೆಯುತ್ತಾರೆ. ವಿದ್ಯಾರ್ಥಿಗಳೇ, ಸ್ವರ ಪ್ರಸ್ತಾರದ ಗಣಿತದ ಚಾರ್ಟನ್ನು ತಮ್ಮ ಎದುರಿಗೆ ಇಟ್ಟಿದ್ದೇನೆ. ಕ್ರಮಾಂಕದಲ್ಲಿ 1 2 3 4 5 6 7 ಬರೆದಿದ್ದೇನೆ. ಇನ್ನು 1 into 1 = 1 ಅಂದರೆ ನಡಕ್ಕೆ ಏನದಾವಲ್ಲ ಅವೆಲ್ಲ ಸ್ವರಗಳು. 1 into 1 = 1 ಅಂದರೆ ಒಂದೇ ಸ್ವರ, ಒಂದೇ ಸ್ವರ ಇದೆ ಹೊರತು ಅದನ್ನು 10 ಸಲ ಸ ಸ ಸ ಸ ಅಂದರೂ ಕೂಡ ಅದು ಒಂದೇ ಸ ಅಂತ ಕನ್ಸಿಡ್ರೇಷನ್ ಆಗ್ತದೆ. ಆ ಒಂದನ್ನು ಕೆಳಗಿಟ್ಕೊಂಡು 1 into 2 = 2 ಅಂದರೆ ಎರಡು ಸ್ವರದಿಂದ ಕೇವಲ ಎರಡೇ ವೆರೈಟಿ ಸ್ವರಗಳ ಆಗುತ್ತವ, ಅದಕ್ಕಿಂತ ಹೆಚ್ಚು ಆಗೋದಿಲ್ಲ ಅಂತ ಹೇಳ್ದಂಗೆ. ಅಂದ್ರೆ ಸ ರೇ ಎರಡು ಸ್ವರ ಆಯಿತಾ, ಇನ್ನು ರೇ ಸ ಅದು ಎರಡು ಆಯ್ತು, ಅದು ಒಂದಾಯಿತು. ಅಂದ್ರೆ ಸ ರೇ ರೇ ಸ ಎರಡು ಪ್ರಕಾರ ಆಯಿತು, ಇದಕ್ಕಿಂತ ಹೆಚ್ಚು ಅದರಲ್ಲಿ ಆಗೋದಿಲ್ಲ ಅನ್ನುವಂಥದ್ದಾಯಿತು. ಇನ್ನು ಎರಡು ಕೆಳಗಿಟ್ಕೊಂಡು 2 into 3 = 6 ಅಂದ್ರೆ ಮೂರು ಸ್ವರದಿಂದ 6 ವೆರೈಟೀಸ್ ಆಗ್ತದೆ ಅಂಥೇಳಿ ಲೆಕ್ಕದ ಪ್ರಕಾರ ಗೊತ್ತಾಗ್ತಾ ಇದೆ. ಸ ರೇ ಗ ಅದನ್ನು ಒಂದು ಸೇಮ್ ಬರಲಾರ್ದಂಗೆ ಲೆಕ್ಕ ಹಾಕಿ ಮಾಡಿದ್ರೆ ಅದು ಕೇವಲ 6 ಮಾತ್ರ ವೆರೈಟೀಸ್ ಆಗ್ತದೆ ಅಂತ ಹೇಳ್ತಾ ಇದೆ ಲೆಕ್ಕ. ಆಮೇಲೆ 6ನ್ನು ಕೆಳಗಿಟ್ಕೊಂಡು ಸೀರಿಯಲ್ ಆಗಿ ನಂಬರ್ 4 ಇಟ್ಕೊಂಡು 6 4 24 ಅಂದರೆ 4 ಸ್ವರಗಳಿಂದ 24 ವೆರೈಟೀಸ್ ತಾನುಗಳನ್ನು ನಾವು ಮಾಡ್ತೀವಿ ಲೆಕ್ಕದ ಪ್ರಕಾರ ಅಂತ ಅದು ಹೇಳ್ತಾ ಇದೆ. ಅಲ್ಲಿ 24 ಕೆಳಗಿಟ್ಕೊಂಡು 24 into 5 = 120 ಅಂದರೆ ರಾಗ್ ಮಾಲ್ಕೌನ್ಸ್ 5 ಸ್ವರ, ಆರೋದಾಗೂ 5 ಸ್ವರ, ಅವರೋದಾಗೂ 5 ಸ್ವರ ಇರುವಂಥ ರಾಗಗಳಲ್ಲಿ 120 ತಾನುಗಳು ಆಗ್ತದೆ ಅಂಥೇಳಿ ಈ ಲೆಕ್ಕಾಚಾರದ ಪ್ರಕಾರ ಗೊತ್ತಾಗ್ತದೆ. ಔಡೋ ಜಾತಿ ರಾಗ ಅಂತ ನಾವು ಅವುಗಳಿಗೆ ಕರಿತೀವಿ. ಆರೋದಾಗೂ 5 ಸ್ವರ ಇರಬೇಕು, ಅವರೋದಾಗೂ 5 ಸ್ವರ ಇರಬೇಕು. ಈ ಔಡೋ ಜಾತಿ ರಾಗಗಳಲ್ಲಿ 120 ತಾನುಗಳು ಆಗ್ತವೆ ಅಂಥೇಳಿ ಲೆಕ್ಕದ ಪ್ರಕಾರ ನಮ್ಗೆ ಗೊತ್ತಾಗ್ತದೆ. ಅದೇ ಪ್ರಕಾರ 120 ಇಂಟು 6 720 ಅಂದ್ರೆ 6 ಸ್ವರ ಇರುವಂಥ ಆರು ಶಾಡೋ ಜಾತಿ ರಾಗಗಳು, ಆರೋದಾಗೂ 6 ಸ್ವರ ಇರಬೇಕು, ಅವರೋದಾಗೂ 6 ಸ್ವರ ಇರಬೇಕು. ಅಂಥ ರಾಗಗಳ ಬಗ್ಗೆ ನಾವು ತಾನಗಳನ್ನು ವೆರೈಟೀಸ್ ಮಾಡ್ತೇವೆ, ಒಂದು ಸೇಮ್ ಬರಲಾರ್ದಂಗೆ ಹೌದು ಬಾರಿಸ್ತೇವೆ ಅಂದರೂ ಕೂಡ ಅದರಲ್ಲಿ 720 ತಾನುಗಳು ಆಗ್ತವೆ ಅಂಥೇಳಿ ಗಣಿತದ ಪ್ರಕಾರ ಗೊತ್ತಾಗ್ತದೆ.
ಇನ್ನು 720 ಇಂಟು 7 ಈಸ್ಕೊಲ್ ಟು 5040 ತಾನುಗಳು ಆಗ್ತವೆ. ಯಾವ ರಾಗದಲ್ಲಿ? ಸಂಪೂರ್ಣ ಜಾತಿ ರಾಗದಲ್ಲಿ. ಆರೋದಾಗೂ 7 ಸ್ವರ ಇರಬೇಕು, ಅವರೋದಾಗೂ 7 ಸ್ವರ ಹತ್ತಬೇಕು. ಅಂಥ ರಾಗಗಳಲ್ಲಿ ಏನಪ್ಪ ಅಂತಂದರೆ ಲೆಕ್ಕದ ಪ್ರಕಾರ 5040 ತಾನುಗಳು ಆಗ್ತವೆ ಅಂತ ಈ ಸ್ವರ ಪ್ರಸ್ತಾರ ಗಣಿತದ ಚಾರ್ಟು ನಮ್ಮಲ್ಲಿ ಹೇಳ್ತದ. ಈಗ ನೋಡ್ರಿ, 3 ಸ್ವರಗಳಿಂದ 6 ವೆರೈಟೀಸ್ ಮಾಡಿ ಇಟ್ಟಿದ್ದೇನೆ ನೋಡಿ. ಸ ರೇ ಗ ಐತ್ಯಾ? ಆ ಸ ರೇ ಗ ಇದ್ದಿದ್ದನ್ನು ಇಲ್ಲಿ ಮ್ಯೂಸಿಕ್ದಲ್ಲಿ, ಸಂಗೀತದಲ್ಲಿ ಟ್ರಿಕ್ಸ್ ಟೆಕ್ನಿಕ್ಸ್ ಅವ. ಗ 2 ಸಲ ಇಟ್ಕೋಬೇಕು, ರ 2 ಸಲ ರೇ 2 ಸಲ ಇಟ್ಕೋಬೇಕು, ಸ 2 ಸಲ ಇಟ್ಕೋಬೇಕು. ಈಗ ಅವನು ವೆರೈಟೀಸ್ ಮಾಡ್ಕೊತ ಹೋಗ್ಬೇಕು. ಸ ರೇ ಗ ಅದ, ಅಲ್ಲಿ ಇನ್ನೊಂದು ಗ ಅದ ಕೆಳಗೆ, ರೇ ಸ ಗ ಅದೊಂದು ಮುಗೀತು. ಈಗ ರೇ ರೇ ಬಂತು ಪಾಳೆ, ಸ ಗ ರೇ, ಅಲ್ಲಿ ಗ ಸ ರೇ. ಈಗ ನೆಕ್ಸ್ಟ್ ಸ ಸ ಬಂತು, ಗ ಗ ರೇ ಸ ಗ ಗ ರೇ ಸ. ಇದ್ರಾಗ ಒಂಥರ ವೆರೈಟಿ ಸೇಮ್ ಅದಾವ ನೋಡ್ರಿ, ಇಲ್ಲ. ಹಂಗೆ ಗಣಿತದ ಪ್ರಕಾರ ಯಾವುದೂ ಸೇಮ್ ಬರಲಾರ್ದಂಗೆ ನಾವು ವೆರೈಟಿ ಸ್ಥಾನಗಳನ್ನು ಮಾಡಿ ರಾಗವನ್ನು ದೊಡ್ಡದು ಮಾಡಬಹುದು, ರಾಗವನ್ನು ಹಿಗ್ಗಿಸಬಹುದು. ತಿಳಿತಾ? ಹಂಗೆ ನಮ್ಮ ಔಡೋ ಜಾತಿ ರಾಗ ಒಳಗೆ 120 ತಾನುಗಳು, ಶಾಡೋ ಜಾತಿ ಒಳಗೆ 720 ತಾನುಗಳು ಹಾಗೂ ಸಂಪೂರ್ಣ ಜಾತಿ ರಾಗಗಳಲ್ಲಿ 5040 ತಾನುಗಳು ಆಗ್ತದ ಅಂತ ಹೇಳಿ ಸ್ವರ ಪ್ರಸ್ತಾರ ಏನು ಈ ಲೆಕ್ಕ ಚಾರ್ಟ್ ಪ್ರಕಾರ ಒಂದು ಸೇಮ್ ಬರಲಾರ್ದಂಗೆ ವೆರೈಟಿ ಸ್ಥಾನಗಳು ಅವ ಅಂಥೇಳಿ ಈ ಸ್ವರ ಪ್ರಸ್ತಾರ ಚಾರ್ಟು ಹೇಳುತ್ತದೆ. ವಿದ್ಯಾರ್ಥಿಗಳೇ, ಇದನ್ನು ನೀವು ಲೆಕ್ಕ ಹಾಕಿ ನೋಡಿ ಹಿಂಗೆ ವೆರೈಟೀಸ್ ಮಾಡ್ಕೊರಿ, ರಾಗಗಳನ್ನು ಬೆಳೆಸ್ರಿ ಅಂತ ಹೇಳ್ತಾ ಇದ್ದೇನೆ. Thank you very much.